Hello guys, welcome back to our YouTube channel. ನಾವಿವತ್ತು ಹೊಂಟೇವಿ ರೋಬೋಟ್ ಎಕ್ಸಿಬಿಷನ್ ಹುಬ್ಳಿಗೆ. ನಮ್ಮ ಧಾರವಾಡದಾಗ ಅಂಕ್ರಿ ಮಳೆ ನಿಲ್ಲು ಮಾತಾ ಇಲ್ಲ ಅನ್ನಿಸ್ತೈತ್ರಿ. ಎಲ್ಲ ಹೋದರೂ ಬರೇ ಮಳೆ ಮಳೆ ಮಳೆ. ಆ ರೋಡನ್ನು ಪಾಚಿಗಟ್ಟಿ ಹೋಗ್ಯಾವ. ಫೈನಲಿ ನಾವು ಬಂದ್ವಿ ಗ್ಲಾಸ್ ಹೌಸಿಗೆ. ಈ ಕಾಟನ್ ಕ್ಯಾಂಡಿ ಅಂಕ್ರಿ ನಾವು ಸಣ್ಣವ್ರದಾಗ ಎಷ್ಟು ತಿಂತಿದ್ವಿ. ನಾವು ಹೋಗಿದ್ದು ಸಂಡೇನೇ ಐತೆ ನೋಡ್ರಿ. ಅದರ ಸಂಬಂಧ ಗದ್ದಲ ಅಂಕ್ರಿ ಭಾಳ ಇತ್ತು, ಮಂದಿನೂ ಭಾಳ ಇದ್ರು. ಅಂಥ ಮಳಿದಾಗೂ ಇಷ್ಟು ಮಂದಿ ಬರ್ತಾರೆ. ಬರ್ರಿ ಒಳಗೆ ಹೋಗೋಣ. ಈ ರೋಬೋಟ್ ಎಕ್ಸಿಬಿಷನ್ ಅಂಕ್ರಿ ಸಣ್ಣ ಹುಡುಗರಿಗೆ ಹೇಳಿ ಮಾಡಿಸ್ದಂಗೆ ಐತೆ ನೋಡ್ರಿ. ಹೋಗಿದ್ದು ವರ್ತ್ ಅಂತ ಅನ್ನಿಸ್ತಾ, ನೋಡಾಕು ಚಲೋ ಅನ್ನಿಸ್ತಾ, ಒಂದು ಸ್ವಲ್ಪ ಏನೋ ಡಿಫ್ರೆಂಟ್ ಫೀಲ್ ಕೊಡ್ತ. ಇಲ್ಲೇ ನೋಡಿದ್ರೆ ಮತ್ತು ಡಿಫ್ರೆಂಟ್ ಡಿಫ್ರೆಂಟ್ ಅವತಾರ್ಸ್ ಎಲ್ಲ ಇದ್ವು. ಅಲ್ಲಿ ಹುಡುಗರು ಕೇಳಾಕತ್ತಿದ್ರು, ಮಮ್ಮಿ ಇದ್ರ ಮೂಗು ಎಲ್ಲೈತಿ, ಕಣ್ಣೈತಿ, ಇದ್ರ ಮುಖ ಯಾಕೆ ಹಿಂಗೈತಿ, ಏನೇನೇನೋ ಡಿಫ್ರೆಂಟ್ ಡಿಫ್ರೆಂಟ್ ಕ್ವಶನ್ಸ್ ಕೇಳಾತಿದ್ರು ಅವ್ರ ಮಮ್ಮಿಗಳಿಗೆ. ಹಂಗೆ ಇನ್ನೊಂದು ಸ್ವಲ್ಪ ಸಣ್ಣ ವಯಸ್ಸಿನ ಹುಡುಗರು ಸ್ವಲ್ಪ ನೋಡಿನೂ ಹೆದರಾಕತ್ತಿದ್ರು. ಆದಷ್ಟು ಹುಡುಗರು ಎಂಜಾಯ್ ಮಾಡ್ಯಾರ ನೋಡ್ರಿ ಈ ಎಕ್ಸಿಬಿಷನ್ನ. ನೀವು ಒಂದ್ಸತಿ ಬರ್ರಿ. ಹಂಗೆ ಮುಂದೆ ಹೋಗ್ತಾ ಹೋಗ್ತಾ ನೋಡ್ಕೊತ ಹೋದ್ವಿ. ನೆಕ್ಸ್ಟ್ ತಿನ್ನೋ ಐಟಮ್ಸ್ ಬಂದುವ, ನಮ್ಮ ಪಾಳೆ ಚಾಲು ಆತು ನೋಡ್ರಿ. ಮಸ್ತ್ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಪಾಪಡಿ ಟ್ರೈ ಮಾಡಿ ಮತ್ತು ನಮಗೆ ಜುಮ್ಕಾ ಅದು ಇದು ಕ್ಲಿಪ್ ಏನೇನೋ ಎಲ್ಲ ನೋಡಿ ಹಂಗೆ ಸ್ವಲ್ಪ ಮುಂದೆ ಬಂದ್ವಿ. ಮತ್ತು ಆಟ್ಗಿ ಸಾಮಾನೆಲ್ಲ ಇದ್ವು. ನಮ್ಮ ಆದ್ಯ ಪುಟ್ಟಿಗೆ ಸ್ವಲ್ಪ ಆಟ ಆಡಿಸಿ ಅಲ್ಲಿಂದ ನಾವು ಜಾಗ ಖಾಲಿ ಮಾಡಿದ್ವಿ ನೋಡ್ರಿ. ಎಕ್ಸಿಬಿಷನ್ ಎಲ್ಲ ನೋಡಿ ನೆಕ್ಸ್ಟ್ ನಾವು ಹೊಂಟಿದ್ದ ಊಟಕ್ಕೆ ನೋಡ್ರಿ. ನಾವು ಹೊಂಟಿದ್ದು ಗೋಕುಲ್ ರೋಡ್ದಾಗಿರೋ ಬಲ್ಲೆ ಬಲ್ಲೆ ಹೋಟೆಲಿಗೆ ನೋಡ್ರಿ.
ಊಟ ಮಾಡಾಕ್ ಹೊಂಟೇವಿ ಬಲ್ಲೆ ಬಲ್ಲೆ ಹೋಟೆಲ್ಗೆ.
ಇಲ್ಲಿ ಬಲ್ಲೆ ಬಲ್ಲೆ ಹೋಟೆಲ್ದ ಸೆಕೆಂಡ್ ಆ್ಯನಿವರ್ಸರಿ ಇದ್ದಿದ್ದಕ್ಕೆ ನಮಗೆ welcome drinks ಫ್ರೀಯಾಗಿ ಸಿಕ್ ನೋಡ್ರಿ, ಆಂಪನ್ನ. ಅದನ್ನು ಕುಡ್ದು ಸೀದಾ ಮ್ಯಾಲೆ ಹೋದ್ವಿ. ಆ್ಯಂಬಿಯನ್ಸ್ ಅಂಕ್ರಿ ಮಸ್ತ್ ಅದ ನೋಡ್ರಿ ಫ್ರೆಂಡ್ಸ್. ಎಲ್ಲ ಕಡೆ ಪಂಜಾಬಿ ವೈಬ್ಸ್ ಸಿಗ್ತಾವೆ ನಿಮಗೆ ನೋಡಾಕ. ನಾ ಅಂತೂ ಪಂಜಾಬಿಗೆ ಹೋಗಿ ನಾನು ಫೀಲ್ದಾಗ ಇದ್ದೆ ನೋಡ್ರಿ. ಇನ್ನು ಸರ್ವಿಸ್ ಬಗ್ಗೆ ಅಂಕ್ರಿ ಹೇಳ್ಬೇಕಂದ್ರೆ ಭಾರಿ ಅದ ನೋಡ್ರಿ. ನಾವು ಇನ್ನೂ ಒಂದು ಐಟಮ್ ತಿಂದು ಖಾಲಿ ಕುಂತಿರಂಗಿಲ್ಲ, ಆವಾಗಲೇ ಇನ್ನೊಂದು ಐಟಮ್ ಬರ್ತೈತಿ. ಟೇಸ್ಟ್ ಬಗ್ಗೆ ಹೇಳೋ ಮಾತಾ ಇಲ್ಲ ನೋಡ್ರಿ, ಅಷ್ಟು ಮಸ್ತದ ಅನ್ನ ಹೊತ್ತದ ನಮ್ಮ ಭಾಷೆದಾಗ ಹೇಳ್ಬೇಕಂದ್ರೆ. ಊಟ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಸ್ಟಾರ್ಟ್ ಮಾಡಿದ್ದ ಫೋಟೋಸ್ ಮತ್ತು ವಿಡಿಯೋಸ್ ತಗೊಳಕ್ಕೆ ನೋಡ್ರಿ. ತಡ್ರಿ ತಡ್ರಿ ತಡ್ರಿಪ್ಪ, ಹಂಗೆ ಹೋಗಬೇಡ್ರಿ. Thanks ರೀ ನಮ್ಮ ವಿಡಿಯೋ ನೋಡಿದ್ದಕ್ಕೆ. ಹಿಂಗೆ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.